ಆ ಗೊಂಬೆ ಹೆಸರೇನು ಅಂತ ಪ್ರಶ್ನೆಗೆ ಉತ್ತರ ಬರ್ದೆ ನಾನು ತಿಂಡಿ ತಿನ್ನಲ್ಲ.
ಕೇಳಿ.
ಓ ದೇವರೇ.
ಯಾರಿಗೂ ಅಷ್ಟು ತಲೆಯಲ್ಲಿ ಬುದ್ಧಿ ಗಡ್ಡ ಎಲ್ಲ
ಅದನ್ನ ಎಲ್ಲರೂ ಬಂದಿಲ್ಲ ಹೇಳ್ಬೇಕು.
ತಲೆಯಲ್ಲಿ ಬುದ್ಧಿನೂ ಇಲ್ಲ.
ತಲೆಯಲ್ಲಿ ಬುದ್ಧಿ ಇಲ್ಲ.
ನನಗೆ ಬುದ್ಧಿ ಇಲ್ಲ ಅನ್ನೋ ಪದ ಬಳಕೆ ಇದೆಯಲ್ಲ ಸರ್, ಅದು ನಾನು ಮಾಡೋಕ್ಕಾಗಲ್ಲ ಸರ್.
ಗಿಲ್ಲಿ ಮಾತ್ರವಲ್ಲ, ಅತಿಥಿಗಳ ವಿರುದ್ಧ ಈಗ Ashwini Gowda ಕೂಡ ಗರಂ ಆಗಿದ್ದಾರೆ. ಬಿಗ್ ಬಾಸ್ ಪ್ಯಾಲೇಸ್ನಲ್ಲಿ ಅತಿಥಿಗಳ ಕ್ವಾಟ್ಲೆ ಜೋರಾಗಿದೆ. ಒಂದಷ್ಟು ಸ್ಪರ್ಧಿಗಳು ಅತಿಥಿಗಳು ಹೇಳದಂತೆ ಕೋಲೆ ಬಸವ ಥರ ಆಗಿದ್ದಾರೆ. ಆದರೆ ಅದಕ್ಕೆ Ashwini Gowda ಒಪ್ತಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಅತಿಥಿಗಳು ಕೂತಿದ್ದಾರೆ. ಅವರನ್ನು ಉಪಚರಿಸಲು ಸ್ಪಂದನಾ ಮತ್ತು ಕಾವ್ಯಗೌಡ ಬಂದಿದ್ದಾರೆ. ಆ ವೇಳೆ ಚೈತ್ರಾ ಕುಂದಾಪುರ್ ಮನೆಯಲ್ಲಿರುವ ಆ ಗೊಂಬೆಯ ಹೆಸರೇನು ಎಂದು ಕೇಳಿದ್ದಾರೆ. ಅದಕ್ಕೆ ಅವರಿಬ್ಬರಲ್ಲೂ ಉತ್ತರ ಇಲ್ಲ. ಅದಕ್ಕೆ ಕೋಪಿಸಿಕೊಂಡ ಚೈತ್ರಾ ಕುಂದಾಪುರ್ ತಲೆಯಲ್ಲಿ ಬುದ್ಧಿ ಇಲ್ಲ ಎಂದು ಎಲ್ಲ ಸ್ಪರ್ಧಿಗಳು ಹೇಳಬೇಕು ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಅದರಂತೆ ಗಿಲ್ಲಿ ನಟ, ರಘು, ಮಾಳು, ಧನುಷ್ ಎಲ್ಲರಿಗೂ ಹೇಳಿದ್ದಾರೆ. ಮ್ಯಾನೇಜರ್ ಅಭಿಷೇಕ್ ಕೂಡ ಬುದ್ಧಿ ಇಲ್ಲ ಎಂದು ಹೇಳಿ Ashwini Gowda ಕೂಡ ಹೇಳುವಂತೆ ಕೇಳಿಕೊಳ್ತಾರೆ. ಅದಕ್ಕೆ Ashwini Gowda ಒಪ್ಪಲ್ಲ. ಆ ಪದದ ಬಳಕೆ ನನ್ನ ವಿರುದ್ಧವಿದೆ ಎಂದು ಹೇಳಿದ್ದಾರೆ. ಅದನ್ನು ನಾನು ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ಉಗ್ರಂ ಮಂಜು ಅದನ್ನು ನೀವು ಕೇಳ್ತಿರೋ ಇಲ್ವೋ ಎಂದು ಧಮಕಿ ಹಾಕಿದ್ದಾರೆ. ಅದಕ್ಕೆ ನೀವು ಅತಿಥಿ ಎಂದ ಮಾತ್ರಕ್ಕೆ ನಾನು ಕ್ಷಮೆ ಕೇಳಬೇಕು ಅಂತದ್ದೇನೂ ಇಲ್ಲ. ನಿಮಗೆ ಬುದ್ಧಿ ಇಲ್ಲದೆ ಇರಬಹುದು, ನೀವು ಕೇಳ್ಕೊಂಡ್ ಬಂದಿದ್ದೀರಾ, ನಾನು ಕೇಳಲ್ಲ ಎಂದು ಸಹ ಸ್ಪರ್ಧಿಗಳು ದಬಾಯಿಸಿದ್ದಾರೆ. ಅದಕ್ಕೆ ಕೌಂಟರ್ ಆಗಿ ನಿಮಗೆ ಈಗೋ ದೊಡ್ಡದು ಆದರೆ ನಾವು ಪಾಯಿಂಟ್ಸ್ ಕೊಡಲ್ಲ ಎಂದಿದ್ದಾರೆ. ಅದಕ್ಕೆ ರೊಚ್ಚಿಗೇಳುವ Ashwini Gowda ನಿಮಗೆ ಬುದ್ಧಿ ಇಲ್ಲ ಅಂತ ನೀವು ಒಪ್ಕೊಳ್ಳಿ, ನಾನು ಯಾಕೆ ಒಪ್ಕೋಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.